ಬೀಡಿ ಪದವಿ ಪೂರ್ವ ಕಾಲೇಜಿನಲ್ಲಿ ವಿಶ್ವ ಮಹಿಳಾ ದಿನಾಚರಣೆ ಹಾಗೂ ನೆಹರು ಯುವ ಕೇಂದ್ರದಿಂದ ತಾಲೂಕಾ ಮಟ್ಟದ ಕ್ರೀಡಾಕೂಟದ ಉದ್ಘಾಟನೆ. ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ಬೀಡಿ ಗ್ರಾಮದ ಪದವಿ ಪೂರ್ವ ಕಾಲೇಜಿನಲ್ಲಿ ವಿಶ್ವ ಮಹಿಳಾ ದಿನಾಚರಣೆಯನ್ನು ಅದ್ದೂರಿಯಾಗಿ ಆಚರಿಸಲಾಯಿತು ಹಾಗೂ ನೆಹರು ಯುವ ಕೇಂದ್ರದ ವತಿಯಿಂದ ತಾಲೂಕಾ ಮಟ್ಟದ ಕ್ರೀಡಾಕೂಟ ಉದ್ಘಾಟಿಸಿ ಕ್ರೀಡೆಗೆ ಸಂಬಂಧಪಟ್ಟಂತ ಉಪಕರಣಗಳನ್ನು ವಿತರಿಸಲಾಯಿತು. ಈ ಕಾರ್ಯಕ್ರಮವು ನೆಹರು ಯುವ ಕೇಂದ್ರ, ಬೆಳಗಾವಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್ ಬೀಡಿ ಹಾಗೂ ಕರ್ನಾಟಕ ಗ್ರಾಮೀಣ ಅಭಿವೃದ್ಧಿ ಸಂಘ ಕಾಮಸೀನಕೊಪ್ಪ ಇವರ ಸಂಯುಕ್ತ ಆಶ್ರಯದಲ್ಲಿ ನಡೆಯಿತು. ಉದ್ಘಾಟನೆಯನ್ನು ತಾಲೂಕಿನ ಶಾಸಕರಾದ ವಿಠ್ಠಲ್ ಹಲಗೇಕರ್ ಅವರು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಅತಿಥಿಗಳಾಗಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸಂತೋಷ್ ಕಾಶಿಲ್ಕರ್, ನಿವೃತ್ತಿ ಪ್ರಿನ್ಸಿಪಾಲ್ RJ ಕಟ್ಟಿ, ಕರ್ನಾಟಕ ಗ್ರಾಮೀಣ ಅಭಿವೃದ್ಧಿ ಸಂಘದ ಅಧ್ಯಕ್ಷರಾದ ನಾಗೇಂದ್ರ ಚೌಗ್ಲಾ, ಕರ್ನಾಟಕ ರಾಜ್ಯ ಯುವ ಸಂಘಗಳ ಒಕ್ಕೂಟ ತಾಲೂಕಾ ಘಟಕದ ಉಪಾಧ್ಯಕ್ಷ ಕೇದಾರ್ಲಿಂಗ್ ಸಂಬೋಜಿ, ಈಗಿನ ಪ್ರಿನ್ಸಿಪಾಲ್ ನಾಸಿರ್ ಅಹ್ಮದ್ ಜಂಗೂಭಾಯಿ ಹಾಗೂ ಸಹ ಶಿಕ್ಷಕರು, ವಿದ್ಯಾರ್ಥಿಗಳು ಉಪಸ್ಥಿತಿ ಇದ್ದರು. ಪ್ರತಿನಿಧಿ ನಾಗಪ್ಪ ಡುಮ್ನಹಳ್ಳಿ, 85 News Box Kannada.
2024-25ನೇ ಸಾಲಿನ
ಕ್ರೀಡೆಗಳಲ್ಲಿ ಭಾಗವಹಿಸುತ್ತೇವೆ.
ಕ್ರೀಡೆಗಳಲ್ಲಿ ಭಾಗವಹಿಸುತ್ತೇವೆ.
ಹಾಗೂ ಅವುಗಳನ್ನು ನಿಯಂತ್ರಿಸುವ ನಿಯಮಗಳನ್ನು ಗೌರವಿಸುತ್ತೇವೆ.
ಹಾಗೂ ಅವುಗಳನ್ನು ನಿಯಂತ್ರಿಸುವ ನಿಯಮಗಳನ್ನು ಗೌರವಿಸುತ್ತೇವೆ.
ಮತ್ತು ಪಾಲಿಸುತ್ತೇವೆಂದು
ಮತ್ತು ಪಾಲಿಸುತ್ತೇವೆ ಎಂದು
ನಾವು ಭರವಸೆ ನೀಡುತ್ತೇವೆ.
ನಾವು ಭರವಸೆ ನೀಡುತ್ತೇವೆ.
तर स्त्री सुद्धा काय असते सांगा, राजा होऊ शकते. अशा पद्धतीनं इतिहास काढून बघितल्यानंतर स्त्री ही अबला राहिली नाही, तर स्त्री काय झाली सांगा? हा?
ಸಬಲೆ.
नाही, प्रबला झाली. ती काय झाली सांगा? प्रबला. अबला नसून ती प्रबला आहे हे सिद्ध केले. अशा कितीतरी तुम्ही आधुनिक जगातील स्त्रिया घ्या किंवा ऐतिहासिक जगातील हिस्टॉरिकल स्त्रिया घ्या, या सगळ्या प्रबला म्हणून वावरल्या. तरी सुद्धा काय सांगा, जे काय टक्केवारी आहे, पर्सेंटेज, ते पर्सेंटेज जसं पुरुषामध्ये पुढं यायचं आहे ते स्त्रीमध्ये राहिलं नाही, पुढं यायची तयारी नाही. आणि म्हणून जेव्हा आमच्या या डेमोक्रेसीच्या या युगामध्ये आमच्या देशामध्ये लोकशाही राज्य आलं.